ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆಯಲ್ಲಿ ದೈವಶಕ್ತಿ ಇದ್ದರೆ, ದಿವ್ಯಶಕ್ತಿ ಇದ್ದರೆ ಯಾವ ಲಕ್ಷಣಗಳಿರುತ್ತೆ, ಮನೆಯಲ್ಲಿ ದೈವಶಕ್ತಿ ಮತ್ತು ದಿವ್ಯಶಕ್ತಿಗಳಿದ್ದರೆ ಏನು ಘಟನೆಗಳು ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲಿ ದೈವಶಕ್ತಿ ಅಂದ್ರೆ ಏನು, ದಿವ್ಯಶಕ್ತಿ ಅಂದ್ರೆ ಏನು, ಅದರ ವ್ಯತ್ಯಾಸವನ್ನು ನಾವು ತಿಳಿಯೋದಾದ್ರೆ, ದೈವಶಕ್ತಿ ಅಂದ್ರೆ ನೀವು ಯಾವ ದೈವಶಕ್ತಿಯನ್ನು ಕುರಿತು ಪೂಜೆ ಮಾಡ್ತಾ ಇರ್ತೀರ, ಅದು ಮನೆ ದೈವ ಆಗಿರ್ಬೋದು, ಕುಲದೈವ ಆಗಿರ್ಬೋದು, ಹಾಗೆ ನಿಮ್ಮ ಇಷ್ಟ ದೈವ ಆಗಿರಬಹುದು. ಇಷ್ಟ ದೈವ ಅಂದ್ರೆ ನಿಮ್ಮ ಮನೆಯಲ್ಲಿ ನಡ್ಕೊಳ್ತಕ್ಕಂತಹ ದೈವ ಅಲ್ಲ, ಕುಟುಂಬದವರು ನಡ್ಕೊಳ್ತಕ್ಕಂಥ ದೈವ ಅಲ್ಲ, ಬದಲಿಗೆ ನಿಮಗೆ ಇಷ್ಟ ಆಗಿರ್ತಕ್ಕಂಥ ದೈವಶಕ್ತಿ. ನೀವು ಯಾರನ್ನಾದರೂ ಕೂಡ ಆರಾಧನೆ ಮಾಡ್ತಾ ಇರ್ಬೋದು. ಆ ಸಂದರ್ಭದಲ್ಲಿ ನೀವು ಮನೆಯಲ್ಲಿ ಆ ದೈವಶಕ್ತಿಯನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ಮಂತ್ರ ಹೇಳ್ತಾ ಇದ್ರೆ, ಜಪತಪಗಳನ್ನು ಮಾಡ್ತಾ ಇದ್ರೆ, ಉಪವಾಸ ಮಾಡ್ತಾ ಇದ್ರೆ, ವ್ರತ ಮಾಡ್ತಾ ಇದ್ರೆ, ಈಗ ಒಂದು ವೇಳೆ ತಾಯಿಗೆ ಸಂಬಂಧಪಟ್ಟಂತೆ ಇಷ್ಟ ದೈವ ಅನ್ಕೊಳ್ಳಿ ದುರ್ಗಾಮಾತೆ. ದುರ್ಗಾಮಾತೆಯನ್ನು ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಲಾಗತ್ತೆ. ಆ ವರ್ಷಕ್ಕೆ ಒಂದು ಸಾರಿ ಪೂಜೆ ಆಗಿರ್ಬೋದು, ಅಥವಾ 6 ತಿಂಗಳಿಗೆ ಒಂದು ಸಾರಿ ಆಗಿರ್ಬೋದು, ಗುಪ್ತ ನವರಾತ್ರಿಗಳಲ್ಲಾಗಿರ್ಬೋದು. ತಾಯಿಯನ್ನು ಆರಾಧನೆ ಸ್ಮರಣೆ ಮಾಡೋದ್ರಿಂದ ಆ ರೀತಿಯಾಗಿ ದೈವಶಕ್ತಿಗಳು, ನಿಮ್ಮ ಇಷ್ಟ ದೈವದ ಪೂಜೆಯನ್ನು ನೀವೇನು ಮಾಡ್ತೀರಿ, ಉಪವಾಸ ವ್ರತ ಇತ್ಯಾದಿ ಮಾಡ್ತೀರಲ್ವಾ, ಆ ದೈವಶಕ್ತಿಗಳು ನಿಮ್ಮ ಮನೆಯಲ್ಲಿ ನೆಲೆಸಿದ್ದರೆ. ಇನ್ನೊಂದು ದಿವ್ಯಶಕ್ತಿ ಬಗ್ಗೆ ತಗೊಳ್ಳೋಣ. ದಿವ್ಯಶಕ್ತಿ ಅಂದರೆ ಯಾವ ದೈವಶಕ್ತಿ ಮನೆಯಲ್ಲಿ ಉಪಸ್ಥಿತವಿರ್ತಾರೆ, ಅವರಿಗೆ ಸಂಬಂಧಪಟ್ಟಂತಹ ಅನ್ಯ ಶಕ್ತಿಗಳೇನಿರ್ತಾರೆ ಅವರು ಕೂಡ ಆಗಿರುತ್ತೆ. ಹಾಗೆಯೇ ಜೊತೆಗೆ ಸಕಾರಾತ್ಮಕ ಎನರ್ಜಿ. ಈಗ ಒಂದು ವೇಳೆ ದಿವ್ಯಶಕ್ತಿ ಅಂದರೆ ನಮ್ಮ ಪೂರ್ವಜ ಶ್ರೇಷ್ಠರಿರ್ಬೋದು. ಪೂರ್ವಜ ಶ್ರೇಷ್ಠರು ಅಂದರೆ ಯಾರು? ಸಕಾರಾತ್ಮಕ ಶಕ್ತಿ ಸ್ಥಿತಿಯಲ್ಲಿದ್ದು ನಮ್ಮ ಈ ಮನುಕುಲ ಮತ್ತು ಅನ್ಯ ಜೀವರಾಶಿಗಳೆಲ್ಲವನ್ನೂ ಕೂಡ ನಿಯಾಮಕರಂತೆ ನಡೆಸ್ತಾ ಇದ್ದಾರಲ್ವ, ನಿಯಮಬದ್ಧವಾಗಿ ನಡೆಸ್ತಾ ಇದ್ದಾರಲ್ವಾ, ಅವರು ದಿವ್ಯ ಶಕ್ತಿಗಳು, ಅವರು ನಮ್ಮ ಪೂರ್ವಜ ಶ್ರೇಷ್ಠರು. ಹೀಗೆ ಆ ಪೂರ್ವಜ ಶ್ರೇಷ್ಠರು ಮನೆಯಲ್ಲಿ ನೆಲೆಸಿದ್ದರೆ ದೈವಶಕ್ತಿ ನೀವು ಪೂಜೆಯನ್ನು ಮಾಡ್ತಕ್ಕಂಥದ್ದು, ದಿವ್ಯಶಕ್ತಿ ಆ ದೈವಶಕ್ತಿಯ ಆ ಅನ್ಯ ಕಾರ್ಯಗಳನ್ನು ಮಾಡ್ತಕ್ಕಂತಹ ತಾಯಿದೇ ರೂಪಗಳಾಗಿರ್ಬೋದು, ಹನುಮತೆಯ ಆ ಒಂದು ಕಾರ್ಯಗಳನ್ನು ಮಾಡ್ತಕ್ಕಂಥ ಸಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಹಾಗೆ ಶಿವಪ್ಪನ ಗಣಗಳಾಗಿರ್ಬೋದು, ಶ್ರೀಮನ್ನಾರಾಯಣನ ಗಣಗಳಾಗಿರ್ಬೋದು, ಲಕ್ಷ್ಮೀ ತಾಯಿಯ ಗಣಗಳಾಗಿರ್ಬೋದು, ಸರಸ್ವತಿ ತಾಯಿಯ ಗಣಗಳಾಗಿರ್ಬೋದು, ಕಾಲಭೈರವ ಸ್ವಾಮಿಯ ಗಣಗಳಾಗಿರ್ಬೋದು. ದೈವಶಕ್ತಿಯನ್ನು ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇದ್ರೆ, ಹಾಗೆ ಸುಬ್ಬಪ್ಪನನ್ನು ಪೂಜೆ ಮಾಡ್ತಾ ಇದ್ರೆ ಅವರ ಕಾರ್ಯಗಳೆಲ್ಲವನ್ನು ಕೂಡ ಮಾಡ್ತಾರಲ್ವಾ, ಆ ಶಕ್ತಿಗಳೇನಾಗ್ತಾರೆ? ದಿವ್ಯ ಶಕ್ತಿಗಳಾಗುತ್ತೆ. ಹಾಗೆ ನಮ್ಮ ಪೂರ್ವಜ ಶ್ರೇಷ್ಠರೇನಿರ್ತಾರೆ ಅವರು ಕೂಡ ದಿವ್ಯ ಶಕ್ತಿಗಳಾಗಿರ್ತಾರೆ. ಯಾರು ಮನುಕುಲದಲ್ಲಿ ಮಾನವ ಜೀವನ ಆಚರಣೆಯನ್ನು ಮಾಡಿ ಆ ಮಾನವ ಜೀವನ ಆಚರಣೆಯಲ್ಲಿ ಕೇವಲ ಗುರುಸ್ಥಾನದಲ್ಲಿದ್ದು ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಈ ಒಂದು ದೇಹ ಪರಿವರ್ತನೆಯನ್ನು ಮಾಡ್ಕೊಂಡು ಹೋಗಿರ್ತಾರೆ, ಅವರದ್ದು ದಿವ್ಯ ಸ್ವರೂಪ. ಅವರನ್ನ ಸಾಕಷ್ಟು ಕಡೆಗಳಲ್ಲಿ ನಮ್ಮ ಎಷ್ಟೆಷ್ಟೋ ರಾಜ್ಯಗಳಲ್ಲಿ ನೋಡೋದಾದ್ರೆ ಅಂಥ ದಿವ್ಯ ಶಕ್ತಿಗಳನ್ನು ನಾವು ನೋಡ್ತೇವೆ. ಅವರು ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಿ ಸಕಾರಾತ್ಮಕವಾಗಿ ಪರಿವರ್ತನೆಯನ್ನು ಹೊಂದಿರ್ತಾರೆ. ಅವರೆಲ್ಲ ದಿವ್ಯ ಶಕ್ತಿಗಳು. ಅವರನ್ನ ಗುರು ಅಂತ ಪೂಜೆ ಮಾಡ್ತಾರೆ, ದೇವಸ್ಥಾನಗಳನ್ನು ಮಾಡಿರ್ತಾರೆ, ಆರಾಧನೆ ಮಾಡಿರ್ತಾರೆ ಅಲ್ವಾ, ಮಾಡ್ತಿದ್ದಾರಲ್ವಾ ಈಗಲೂ. ಅಂತಹ ದಿವ್ಯ ಶಕ್ತಿಗಳು ಮನೆಯಲ್ಲಿ ವಾಸವಿದ್ದರೆ, ದೈವಶಕ್ತಿ ಮನೆಯಲ್ಲಿ ವಾಸವಿದ್ದರೆ ಏನು ಘಟನೆಗಳು ನಡೆಯುತ್ತವೆ ವಿಶೇಷವಾಗಿ ಗಮನಿಸಿ. ಆ ಕುಟುಂಬದಲ್ಲಿ ಮದುವೆಗಳಾಗಿರ್ಬೋದು, ಸಮಾರಂಭಗಳಾಗಿರ್ಬೋದು, ಹಾಗೆಯೇ ಜೀವರಾಶಿಗಳು ಉತ್ಪನ್ನವಾಗ್ತಕ್ಕಂಥದ್ದು. ಜೀವರಾಶಿ ಅಂದರೆ ಮಕ್ಕಳು ಆಗ್ತಕ್ಕಂಥದ್ದು ಆ ಮನೆಯಲ್ಲಿ, ಆ ಕುಟುಂಬ ಬೆಳವಣಿಗೆ ಆಗ್ತಕ್ಕಂಥದ್ದು, ಆ ಕುಟುಂಬದ ಅಭಿವೃದ್ಧಿ ಆಗ್ತಕ್ಕಂಥದ್ದು, ವಂಶಾವಳಿ ಮುಂದುವರಿತಕ್ಕಂಥದ್ದಾಗತ್ತೆ. ಹಾಗೆಯೇ ಆ ಮನೆಯಲ್ಲಿ ಯಾರೇ ಹಸಿರಿಗೆ ಸಂಬಂಧಪಟ್ಟಂತೆ, ಹಸಿರು ಆಗಿರ್ಬೋದು, ಅದು ಹೂವಿನ ಗಿಡ ಆಗಿರ್ಬೋದು, ಅಥವಾ ಧಾನ್ಯಗಳನ್ನು ಬೆಳೀತಕ್ಕಂಥ ಗಿಡ ಆಗಿರ್ಬೋದು, ಕಲ್ಪವೃಕ್ಷಗಳಾಗಿರ್ಬೋದು, ಏನು ಮರ ಗಿಡಗಳು ಏನು ಬೆಳೀತವೆ, ತೆಂಗಿನ ಮರ, ಅಡಿಕೆ ಮರ, ಈ ಥರ ಆ ಕಲ್ಪವೃಕ್ಷಗಳಾಗಿರಬಹುದು, ಆ ಗಿಡಗಳಾಗಿರ್ಬೋದು, ಒಟ್ಟಾರೆಯಾಗಿ ಯಾವುದಾದ್ರೂ ರೂಪದಲ್ಲಿ ಟೀ ಎಸ್ಟೇಟ್ ಆಗಿರ್ಬೋದು, ಕಾಫಿ ಆಗಿರಬಹುದು, ಒಟ್ಟಾರೆಯಾಗಿ ಹಸಿರು ಹಸಿರು ವನಸಿರಿ ಅವಶ್ಯವಾಗಿ ಅವರ ಮನೆಯಲ್ಲಿ, ಅವರು ಯಾವುದೇ ವಿಭಾಗದವರಾಗಿದ್ದರೂ ಸರಿಯೇ, ಅವರು ಕೃಷಿಕರಾಗಿರಲಿ, ಡಾಕ್ಟರ್ ಆಗಿರಲಿ, ಎಂಜಿನಿಯರ್ ಆಗಿರಲಿ, ಸೈಂಟಿಸ್ಟ್ ಆಗಿರಲಿ, ಅಥವಾ ಕಲೆಗಳನ್ನು ಕ್ರೀಡೆಗಳನ್ನು ಮಾಡ್ತಕ್ಕಂಥವ್ರು, ರಾಜಕೀಯ ವಿಭಾಗ, ಸಾಮಾಜಿಕ ವಿಭಾಗ, ಧಾರ್ಮಿಕ ವಿಭಾಗ, ಯಾವುದೇ ವಿಭಾಗದ ಜನಗಳು ಅವರಾಗಿದ್ದಂತಹ ಪಕ್ಷದಲ್ಲೂ ಅವರ ಮನೆಯಲ್ಲಿ ದಿವ್ಯಶಕ್ತಿ ಇದ್ದರೆ, ದೈವಶಕ್ತಿ ಇದ್ದರೆ ಅವರು ಹಸಿರಿನ ಕ್ರಾಂತಿ ಅಂದರೆ ಹಸಿರಿಗೆ ಸಂಬಂಧಪಟ್ಟಂತೆ ಆ ಗಿಡಗಳನ್ನು ಪೋಷಿಸುವುದು, ಪಾಲಿಸೋದು. ಜೀವಸಂಕುಲ ಯಾಕೆ ಬೇಕು? ಆ ಜೀವಸಂಕುಲ ಇದ್ದರೆ ಈ ಮನುಸಂಕುಲ ಉಳ್ಕೊಳ್ಳೋದು. ಯಾವುದೋ ಹಸ್ಯ ಸಸ್ಯ, ಸಸ್ಯಕಾಶಿ, ಹಸ್ಯ ಅಲ್ಲ ಹಸಿರು, ಹಸಿರು ಸಸ್ಯಕಾಶಿ ಏನಿದೆ ಆ ಹಸಿರು ಸಸ್ಯಕಾಶಿ ಇದ್ದರೆ ಈ ಮನುಷ್ಯ ಜೀವಕಾಶಿ ಉಳ್ಕೊಳ್ಳೋದು. ಆ ಕಾರಣಕ್ಕೋಸ್ಕರ ಎಲ್ಲಿ ದಿವ್ಯಶಕ್ತಿಗಳಿರ್ತಾರೋ, ಎಲ್ಲಿ ದೈವಶಕ್ತಿಗಳಿರ್ತಾರೋ ಅಂಥ ಮನೆಯ ಜೀವಗಳು ಅವಶ್ಯವಾಗಿ ಹಸಿರನ್ನು ಬೆಳೀತಕ್ಕಂಥದ್ದು, ಹಸಿರಿಗೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಹಸಿರಿಗೆ ಸಂಬಂಧಪಟ್ಟಂತೆ ಜೀವವನ್ನು ಆ ಕಾರ್ಯಗಳಿಗೋಸ್ಕರ ಸೀಮಿತವಾಗಿಡ್ತಾರೆ.
ಆ ಮನೆಯಲ್ಲಿ ಇರ್ತಕ್ಕಂತಹ ಮನುಜಕುಲ ಏನಿದೆ, ಆ ಮನುಷ್ಯರು ಹಸಿರು ಕಾಶಿ, ಸಸ್ಯಕಾಶಿ. ಈ ಸಸ್ಯದ ಉತ್ಪತ್ತಿಗೆ ಮತ್ತು ಪಾಲನೆ ಪೋಷಣೆಗೆ ಸಂಬಂಧಪಟ್ಟಂತೆ ಅವರು ಕಾರ್ಯವನ್ನು ಅವಶ್ಯವಾಗಿ ಮಾಡ್ತಾರೆ. ಇದು ಅವರ ಮನೆಯಲ್ಲಿ ಇರ್ತಕ್ಕಂಥ ದೈವಶಕ್ತಿ ವಾಸ ಮತ್ತೊಂದು ಇನ್ನೊಂದು ದಿವ್ಯಶಕ್ತಿ ವಾಸದ ಬಗ್ಗೆ ಸೂಚನೆಯನ್ನು ಕೊಡುತ್ತೆ. ಹಾಗೆಯೇ ಆ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥದ್ದು ಧಾರ್ಮಿಕ ಕಾರ್ಯಗಳನ್ನು ಮಾಡಲು ದಿವ್ಯಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ಇರ್ತಕ್ಕಂಥ ಮನುಜ ವರ್ಗ ಏನಿದೆ, ಆ ಮನುಜ ವರ್ಗದ ಮನಸ್ಸು ಹೆಚ್ಚಿನದಾಗಿ ಆಧ್ಯಾತ್ಮಿಕ ಕಾರ್ಯಗಳಲ್ಲೇ ತೊಡಗುತ್ತೆ. ಉದಾಹರಣೆಗೆ ಒಂದು ವೇಳೆ ಒಂದು ಜೀವರಾಶಿ ಅಂದರೆ ಒಂದು ಮನುಜ ನಡೀತಕ್ಕಂಥ ದೇಹ ಯಾವುದೋ ಒಂದು ವಿಭಾಗದಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಮಾಡಿದರೆ ಯಾವ ಸಾಮಾನ್ಯ ಜೀವಗಳು ಸಮಸ್ಯೆಗಳನ್ನು ಅನುಭವಿಸೋದಿಲ್ಲ, ಯಾವ ಸಾಮಾನ್ಯ ಜೀವಗಳು ನಷ್ಟಗೊಳ್ಳೋದಿಲ್ಲ, ಯಾವ ಜೀವಗಳಿಗೆ ಅಷ್ಟೊಂದು ಹಾನಿಯಾಗೋದಿಲ್ಲ. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಹಾನಿ, ದೊಡ್ಡ ಮಟ್ಟದ ಏಟು, ದೊಡ್ಡ ಮಟ್ಟದ ಬಾಧೆ ಅವಶ್ಯವಾಗಿ ಆ ಜೀವಕ್ಕೆ ಲಭ್ಯವಾಗುತ್ತೆ. ಯಾವ ಕುಟುಂಬದಲ್ಲಿ ದೈವಶಕ್ತಿ ಇರ್ತಾರೆ, ದಿವ್ಯಶಕ್ತಿ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ವಾತಾವರಣ, ಸಕಾರಾತ್ಮಕ ಊರ್ಜೆ, ಸಕಾರಾತ್ಮಕ ಜ್ಞಾನ, ಸಕಾರಾತ್ಮಕ ಪ್ರೀತಿ ಎಲ್ಲವೂ ಕೂಡ ಲಭ್ಯವಾಗುತ್ತೆ. ಸಕಾರಾತ್ಮಕ ಪ್ರೀತಿ, ನಕಾರಾತ್ಮಕ ಪ್ರೀತಿ ಅಂತ ಇರುತ್ತೆ. ಕುಟಿಲ ಪ್ರೀತಿಗಳಿರ್ತವೆ, ಮೇಲ್ನೋಟಕ್ಕೆ ತೋರಿಕೆ ಪ್ರೀತಿ ಕುಟಿಲ ಪ್ರೀತಿ. ಹಾಗೆ ಸಕಾರಾತ್ಮಕ ಪ್ರೀತಿ, ಆ ಅನುಕೂಲ ಎಲ್ಲವೂ, ಜ್ಞಾನ ಎಲ್ಲವೂ ಕೂಡ ಇರುತ್ತೆ. ಅದನ್ನು ಮೀರಿ ಯಾವ ನಡೆಯುವ ದೇಹ ಒಬ್ಬ ಮನುಷ್ಯ ಅಂಥ ವರ್ಗಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾವ ವರ್ಗಕ್ಕೆ? ಹಾನಿ ಕಾರ್ಯಗಳಿಗೆ. ಆ ಕಾರ್ಯಗಳು ಏನೇನಿದೆ ಜಗತ್ತಲ್ಲಿ ಅಂತ ನಿಮಗೆ ಗೊತ್ತಿದೆ. ಮನುಜಕುಲ ಏನೇನು ಮಾಡುತ್ತೆ ಹಾನಿಕಾರಕ ಕಾರ್ಯ, ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಕುಡಿಯೋದು ಇತ್ಯಾದಿ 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 ಚಟುವಟಿಕೆಗಳೇನು. ಅಲ್ಲಿ ಹೋದಂಥ ಪಕ್ಷದಲ್ಲಿ ಅಷ್ಟು ಸರಳವಾಗಿ ಅದೊಂದು ಕಾರ್ಯವನ್ನು ಮಾಡ್ಕೊಂಡು ಅದು ಮನೆಗೆ ಬರೋದಿಲ್ಲ, ಮತ್ತು ಮನೆಗೆ ಬಂದು ನೆಲೆಸೋದಿಲ್ಲ. ಹಲವು ರೀತಿಯಾದಂಥ ದೊಡ್ಡ ಸಮಸ್ಯೆಗಳಿಗೆ ಸಿಲುಕಿ ಅಲ್ಲಿ ನರಳೋದು, ಕೊರಗೋದು ಇದೆಲ್ಲ ಆಗತ್ತೆ. ಏಕೆ? ಆ ಸಕಾರಾತ್ಮಕ ವಾತಾವರಣವನ್ನು ಧಿಕ್ಕರಿಸಿ ಯಾವ ಜೀವ ಆ ರೀತಿಯಾಗಿ ಹೋಗುತ್ತೋ ಅದು ಉದ್ಧಾರ ಆಗೋದು ಕಷ್ಟ ಇದೆ. ಇದು ದಿವ್ಯಶಕ್ತಿ ಇದ್ದಂಥ ಪಕ್ಷದಲ್ಲಿ ಬರೀ ಸಕಾರಾತ್ಮಕವೇ ನಡೆಯೋದಿಲ್ಲ, ಶಿಕ್ಷೆ ಕೂಡ ನಡೆಯುತ್ತೆ. ಅದಕ್ಕೆ ಮುಂಚೆ ಅಂತಹ ಎಲ್ಲ ಜ್ಞಾನ ಪ್ರಾಪ್ತಿ ಇರುತ್ತೆ, ಸಕಾರಾತ್ಮಕ ವಾತಾವರಣ ಪ್ರಾಪ್ತಿ ಇರುತ್ತೆ. ಆದಾಗ್ಯೂ ಕೂಡ ಭಯವಿಲ್ಲದೆ ಅಂತ ಕಾರ್ಯಗಳಿಗೆ ಏನು ಜೀವ ತೊಡಗುತ್ತೆ, ಆ ಸಂದರ್ಭದಲ್ಲಿ ಸಾಮಾನ್ಯ ಜೀವಕ್ಕಿಂತ ಅಧಿಕ ಬಾಧೆ ಆಗತ್ತೆ. ಒಬ್ರು ಬುದ್ಧಿ ತಿಳುವಳಿಕೆ ವಿಚಾರಗಳನ್ನ ಹೇಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಅಥವಾ ಆಧ್ಯಾತ್ಮಿಕ ಕಾರ್ಯಗಳನ್ನಾಗಿರ್ಬೋದು, ರಾಜಕೀಯ ಕಾರ್ಯಗಳನ್ನಾಗಿರ್ಬೋದು, ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಅವರು ಇನ್ನೊಬ್ಬರಿಗೆ ಹೇಳುವ ಮುಂಚೆ ತನ್ನನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ ತಪ್ಪಿದ್ದರೆ. ಹಾಗಾಗಿ ಯಾವ ದೈವಶಕ್ತಿ ಯಾವ ಮನೆಯಲ್ಲಿ ನೆಲೆಸಿರ್ತಾರೋ ಆ ಮನೆಯಲ್ಲಿ ಇರ್ತಕ್ಕಂಥ ಕುಟುಂಬದ ಎಲ್ಲ ಸದಸ್ಯರು ಸಕಾರಾತ್ಮಕವಾಗಿರುವುದು ಕಡ್ಡಾಯ. ಹಾಗಿದ್ದ ಮೇಲೆ ಜೀವ ಒಂದು ಜೀವ ತಪ್ಪಿಸ್ಕೊಂಡು ಹೋಗಿದೆ ಅಂದಮೇಲೆ ಅದಕ್ಕೆ ಅಧಿಕ ಶಿಕ್ಷೆ ಪ್ರಾಪ್ತಿಯಾಗುತ್ತೆ.
ಯಾವುದಕ್ಕೆ? ಹೊರಗಡೆ ಇರ್ತಕ್ಕಂಥವ್ರಿಗೆ ಹೇಳ್ಬೋದು ಈಗಲ್ಲ ಹೀಗೆ ಅಂತ. ಮನೆ ಅದೇನೋ ಹೇಳ್ತಾರಲ್ಲ, ಬೇಲಿ ಎದ್ದು ಹೊಲ ಮೇಯ್ದರೆ ಬೇಲಿಯ ರಕ್ಷಣೆ ಮಾಡುವವರು ಯಾರು? ಹಾಗೆ ಮನೆಯಲ್ಲಿ ದಿವ್ಯತೆ ಇದ್ದಂತಹ ಪಕ್ಷದಲ್ಲೂ ಅದು ದುಷ್ಟದಾರಿಗೆ ಹೋದಂತಹ ಪಕ್ಷದಲ್ಲಿ ಅದನ್ನು ಕಾಪಾಡುವವರು ಯಾರು ಅಲ್ವೇ? ಅದಕ್ಕಾಗಿ ಅಧಿಕ ಶಿಕ್ಷೆ ಪ್ರಾಪ್ತಿಯಾಗುತ್ತೆ. ಬೇಕಾದರೆ ಯಾರನ್ನಾದ್ರೂ ವಿಚಾರಿಸಿ, ಬೇಕಾದರೆ ನಿಮ್ಮ ಮನೆಗಳಲ್ಲೇ ನಡೀತಾ ಇದ್ರೆ ಬೇಕಾದರೆ ಗಮನಿಸಿ. ದಿವ್ಯಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆ ಮನುಜಕುಲ ಎಂಬತಕ್ಕಂಥದ್ದೇನಿದೆ, ಯಾವ ಜೀವ ಜಗತ್ತು ಸಾಮಾನ್ಯ ಕಾರ್ಯಗಳನ್ನು ಮಾಡ್ತಾ ಇರುತ್ತೆ, ಆ ಸಾಮಾನ್ಯ ಕಾರ್ಯಗಳಲ್ಲಿ ಅದರ ಹೆಚ್ಚು ಆಸಕ್ತಿ ಇರೋದಿಲ್ಲ. ಯಾವ ಜೀವರಾಶಿಗಳಿರ್ತಾವೆ, ಯಾವುದು ಹೊಸತು, ಯಾವುದು ಜೀವಕ್ಕೆ ಅನುಕೂಲವನ್ನು ನೀಡುತ್ತೆ, ಯಾವುದು ಜೀವವನ್ನು ಇನ್ನೂ ಕೂಡ ಸಕಾರಾತ್ಮಕವಾಗಿಡುತ್ತೆ, ಅಂತಹ ವಿಭಾಗಗಳಲ್ಲಿ ಹೆಚ್ಚು ಸುಖವನ್ನು, ಹೆಚ್ಚು ಅನುಕೂಲವನ್ನು ದೊರಕಿಸಿಕೊಡುವಂಥ ಕಾರ್ಯಗಳಿಗೆ ಆ ಜೀವ ಮುಂದಿರುತ್ತೆ. ಒಟ್ಟಾರೆಯಾಗಿದೇನು ಸಮಾಜಮುಖಿ ಕಾರ್ಯ, ಎಲ್ಲ ಜೀವರಾಶಿಗಳ ಸುಖ ಸಂತೋಷಕ್ಕೆ ಏಳಿಗೆಗೆ ಕಾರಣವಾಗ್ತಕ್ಕಂಥ ಕಾರ್ಯಗಳು. ಅದರಲ್ಲಿ ವಿಶೇಷವಾಗಿ ಕಂಡುಹಿಡಿತಕ್ಕಂಥವ್ರು ಕೂಡ ಇರ್ತಾರೆ, ಹೊಸ ಹೊಸದಾಗಿ ಕಂಡುಹಿಡ್ತಾರೆ. ಈಗ ಫೋನ್ ಇದೆ ಪಾಪ, ಮೊದಲೆಲ್ಲ ಏನೂ ಇರಲಿಲ್ಲ ಪಾಪ, ನಮ್ಮ ಹಿರಿಯರೆಲ್ಲ ಏನು ಬದುಕಿದ್ರು, ಅವ್ರಿಗೆ ಫೋನು ಇಲ್ಲ, ಟಿವಿನೂ ಇಲ್ಲ, ಏನೂ ಇಲ್ಲ, ಹಾಗೇ ಬದುಕಿದ್ರು. ಎಲ್ಲಾರು ಒಂದು ನಾಟಕ ಆಗುತ್ತೆ ಅಂದರೆ ಪಾಪ ಊರು ಊರೇ ಹೋಗೋದು, ಆ ನಾಟಕ ಅಂದರೆ ಎಲ್ಲ ಸೇರ್ಕೊಳ್ಳೋರು. ಅವ್ರಿಗೇನು ಇರಲೇ ಇಲ್ಲ ಆ ಟೈಮಲ್ಲಿ, ಫೋನು ಟಿವಿ ಏನೂ ಇರಲಿಲ್ಲ. ಈಗ ಮನುಷ್ಯ ಕುಲಕ್ಕೆ ಅನುಕೂಲ ಮಾಡಲಿಕ್ಕೆ ಅಂತಹ ಒಂದು ದೈವಿಕ ಜೀವ ಯಾವುದಿದೆ ಅದಕ್ಕೆ ಜ್ಞಾನ ಕೊಟ್ಟು, ಶಕ್ತಿ ಕೊಟ್ಟು, ಆಸಕ್ತಿ ಕೊಟ್ಟು, ಈ ಒಂದು ಮಾಧ್ಯಮ ಅಂದರೆ ಈ ಒಂದು ಇನ್ಸ್ಟ್ರುಮೆಂಟ್, ಫೋನು, ಟೆಕ್ನಾಲಜಿ ಎಲ್ಲ ಕೊಟ್ಟು ಅದರ ರಚನೆಯನ್ನು ಮಾಡಿಸಿ ಈಗೆಲ್ಲ ಮನುಜರು ಕೂಡ ಸರಳವಾಗಿ ಮಾತನಾಡ್ತಾರೆ. ಮನುಷ್ಯ ದೇಹಗಳು ದೂರ, ಹಾಗೆ ಮನಸ್ಸುಗಳು ದೂರ. ಈ ಫೋನಿಂದ ಅನುಕೂಲ ಎಷ್ಟಿದೆಯೋ ಅನಾನುಕೂಲ ಅಷ್ಟೇ ಮಾಡ್ಕೋತಾ ಇರ್ತಾರೆ. ಆದರೆ ಇದು ಅನುಕೂಲಕ್ಕೋಸ್ಕರ ಭಗವಂತನಿಂದ ರಚನೆಯಾಗಿರ್ತಕ್ಕಂಥದ್ದು. ಇಲ್ಲಿ ಯಾವಾಗ ಮನೆಯಲ್ಲಿ ದಿವ್ಯಶಕ್ತಿ ಮತ್ತು ದೈವಶಕ್ತಿ ಇರ್ತಾರೆ, ಆ ಮನೆಯ ಜೀವಗಳು ಸ್ವಯಂ ಸ್ವಾರ್ಥದ ಕಾರ್ಯಗಳನ್ನು ಮಾಡುವುದು 100ರಲ್ಲಿ 10% ಇದ್ದರೆ 90% ಕಾರ್ಯವೆಲ್ಲವೂ ಕೂಡ ಅನ್ಯ ಜೀವಗಳಿಗೆ ಸಂಬಂಧಪಟ್ಟಂತೆ ಅವರ ಶಕ್ತಿಯನ್ನು ಖರ್ಚು ಮಾಡ್ತಾರೆ, ಅವರ ಜೀವನವನ್ನು ಖರ್ಚು ಮಾಡ್ತಾರೆ, ಅವರ ಆಯಸ್ಸನ್ನು ಖರ್ಚು ಮಾಡ್ತಾರೆ. ಯಾರ ಮನೆಯಲ್ಲಿ ದೈವಶಕ್ತಿ ಇರುತ್ತೆ, ದಿವ್ಯಶಕ್ತಿ ಇರುತ್ತೆ, ಅವರು ಸಮಾಜಮುಖಿ ಕಾರ್ಯವನ್ನು ಮಾಡ್ತಾರೆ, ಅನ್ಯ ಜೀವಗಳ ಬಗ್ಗೆ ಚಿಂತೆ ಮಾಡ್ತಾರೆ, ಅನ್ಯ ಜೀವಗಳಿಗೆ ಸಹಕಾರ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಅನ್ಯ ಜೀವಗಳ ಶ್ರೇಯಸ್ಸಿಗೆ ದುಡಿತಾರೆ, ಅನ್ಯ ಜೀವಗಳ ಕುಂದುಕೊರತೆಯನ್ನು ಅನುಭವಿಸ್ತಾರೆ, ಆ ಕುಂದುಕೊರತೆಯನ್ನು ದೂರೀಕರಿಸುವ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಯಾರ ಮನೆಯಲ್ಲಿ ಈ ರೀತಿಯಾದಂತಹ ಕೆಲಸ ಕಾರ್ಯಗಳು ದೇಹಮುಖಿಯಿಂದ ಆಗ್ತಾ ಇದೆ, ಅಂದರೆ ದೇಹಧಾರಿಗಳು ಮನುಷ್ಯ ವರ್ಗದಿಂದ ಆಗ್ತಾ ಇದೆ, ಅಂತಹ ಮನೆಗಳಲ್ಲಿ ಅವಶ್ಯವಾಗಿ ದಿವ್ಯಶಕ್ತಿ ಅಥವಾ ದೈವಶಕ್ತಿ ಅವರು ಉಪಸ್ಥಿತ ಇರ್ತಾರೆ, ಮನೆಯಲ್ಲಿ ಕೂಡ ನೆಲೆಸಿರ್ತಾರೆ. ಆಚರಣೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪರಸ್ಪರ ಆ ಒಂದು ಮನೆಯಲ್ಲಿ ಶಾಂತಿ, ಸಕಾರಾತ್ಮಕ ವಾತಾವರಣ, ಪ್ರಾಣಿಗಳಿಗೂ ಕೂಡ ಪ್ರೀತಿ, ಪಕ್ಷಿಗಳಿಗೂ ಕೂಡ ಪ್ರೀತಿ, ಮನುಜ ಕುಲಕ್ಕೆ ಗೊತ್ತಿರ್ತಕ್ಕಂಥವ್ರು ಗೊತ್ತಿಲ್ಲದೆ ಇದ್ದವ್ರಿಗೂ ಕೂಡ ಆ ಒಂದು ಪ್ರೀತಿ ಮಮಕಾರ ತೋರಿಸ್ತಕ್ಕಂಥದ್ದು, ಇಂಥ ಕರುಣೆ, ಇಂತಹ ಎಲ್ಲ ಕಾರ್ಯಗಳು ಕೂಡ ಅಲ್ಲಿ ದೈವಶಕ್ತಿ ದಿವ್ಯಶಕ್ತಿ ನೆಲೆಸಿದ್ರೆ ಆಗುತ್ತೆ. ಹಾಗೆಯೇ ದುಷ್ಟಶಕ್ತಿಗಳು ಕೂಡ ದೇಹರೂಪದಲ್ಲಿ ಅನ್ಯ ರೂಪದಲ್ಲಿ ಅಲ್ಲಿ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಮನೆಗಳಿಗೆ, ಅಂತ ಜನರ ಸಂಪರ್ಕಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಘಟನೆ ನಡೀತಾ ಇದ್ರೆ ದೈವಶಕ್ತಿ ಕಾರ್ಯಕ್ಕೆ ಅಡಚಣೆಯನ್ನು ಉಂಟು ಮಾಡ್ತಕ್ಕಂಥ ಜೀವಗಳು ಯಾವುದೋ ಕಾರ್ಯವನ್ನು ಮಾಡ್ತಾ ಇದ್ದಾವಂತ ಅರ್ಥ. ಅದನ್ನು ಕೂಡ ಗಮನಿಸಿ. ದಿವ್ಯಶಕ್ತಿ ಇದ್ರೆ ದೈವಶಕ್ತಿ ಇದ್ರೆ ಏನು ಸಮಸ್ಯೆನೇ ಆಗೋದಿಲ್ಲ ಅಂತಿಲ್ಲ. ಅಲ್ಲಿಂದ ಆ ದೈವಶಕ್ತಿಯನ್ನ ದೂರೀಕರಿಸ್ಲಿಕ್ಕೆ, ಅಲ್ಲಿಂದ ಆ ಮನೆಯಿಂದ ಆ ನೆಲೆ ಏನಿರ್ತಾವ ಅಲ್ಲಿಂದ ದೂರೀಕರಿಸ್ಲಿಕ್ಕೆ, ಯಾವುದಾದ್ರೂ ಒಂದು ಜೀವ ಹೊರಗಡೆ ಹೋಗುತ್ತಲ್ಲ, ಅದನ್ನು ಬಲಿಪಶುವನ್ನಾಗಿ ಮಾಡ್ಕೊಳ್ತಾವೆ, ಅದನ್ನು ಇಟ್ಕೊಳ್ತಾವೆ, ಅದನ್ನು ದೂಷಿತಗೊಳಿಸ್ತಾವೆ, ಅದನ್ನೇ ಮನೆಗೆ ಕಳಿಸ್ತಾವೆ, ದೂಷಿತ ವಾತಾವರಣ ನಿರ್ಮಾಣ ಮಾಡ್ತಾವೆ. ಹಂತ ಹಂತವಾಗಿ ಕುಟುಂಬದಲ್ಲಿ ಆ ಒಂದು ಭೇದ ಭಾವ, ಮಾತ್ಸರ್ಯ, ಆ ಒಂದು ಹೊಡೆದಾಟ ಇತ್ಯಾದಿ ಮನಸ್ತಾಪಗಳು, ಆಸ್ತಿಪಾಸ್ತಿ ಹಂಚಿಕೆ ಇತ್ಯಾದಿ ಏನೇನೋ ಘಟನೆಗಳು ನಡೀತಾವೆ. ಸಾಂಸಾರಿಕ ಹಾಳು ಎಂತೆಂಥ ಘಟನೆಗಳು ಕೂಡ ನಡೀತಾವೆ. ಈ ರೀತಿಯಾಗಿಯೂ ಕೂಡ ಯಾವ ಮನೆಯಲ್ಲಿ ದೈವಶಕ್ತಿ ಮತ್ತು ದಿವ್ಯಶಕ್ತಿ ನೆಲೆಸಿರ್ತಾರೆ ಅಂಥ ಮನೆಯಲ್ಲಿ ಇಂಥ ಘಟನೆಗಳು ಕೂಡ ಜರುಗ್ತಾವೆ. ಆಗ ನೀವು ಪತ್ತೆ ಮಾಡ್ಕೊಬಿಡ್ಬೇಕು, ಯಾವುದೋ ದುಷ್ಟತೆ ಯಾವುದೋ ಮಾರ್ಗದ ಮೂಲಕ ದಾಳಿ ಮಾಡಿಬಿಟ್ಟಿದೆ ಅಂತ. ಅದನ್ನು ದೂರೀಕರಿಸೋದಕ್ಕೆ ಪೂಜೆ ಜಪ ತಪಗಳನ್ನು ಅಧಿಕವಾಗಿ ಮಾಡಬೇಕು. ಯಾವ ಜೀವ ಅಂತ ದಾರಿಗೆ ಹೋಗಿರುತ್ತೆ ಅದನ್ನು ಹಿಡ್ಕೊಂಡು ಕಟ್ಟಾಕಬೇಕು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ದುಷ್ಟತೆ ಇದ್ದರೆ ಅದು ಬಾಧೆಗೊಳಗಾಗುತ್ತೆ, ಅಷ್ಟೊಂದು ಶಕ್ತಿ ಇರೋದಿಲ್ಲ ಅದಕ್ಕೆ. ಯಾಕೆಂದರೆ ಮನೆಯಲ್ಲಿ ಇರ್ತಕ್ಕಂಥವ್ರು 5-6 ಜನ ಇದ್ದರೆ ಅಥವಾ 10 ಜನ ಇದ್ದರೆ ಆ ಸಂದರ್ಭದಲ್ಲಿ 9 ಜನರ ಶಕ್ತಿ ಬಲಾಬಲ ಹೆಚ್ಚಿರುತ್ತೆ. ಒಂದು ಜೀವ ಅದು ಏನು ಕಾರ್ಯ ಮಾಡದಿದ್ರೂ ಕೂಡ ನಷ್ಟ ಆಗ್ಬಿಡುತ್ತೆ, ಅದಕ್ಕೆ ಭಯ ಇರುತ್ತೆ ನಷ್ಟಗೊಳಿಸ್ತಾರೆ ಅಂತ. ಹಾಗಾಗಿ ಒಂದು ಬಿಟ್ಟೋಗುತ್ತೆ, ಇಲ್ಲ ನಷ್ಟ ಆಗುತ್ತೆ. ಈ ರೀತಿಯಾಗಿ ಮನೆಯಲ್ಲಿನ ದೈವಶಕ್ತಿ ಮತ್ತು ದಿವ್ಯಶಕ್ತಿಯನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು. ಆ ಮನೆಯಲ್ಲಿ ಇರ್ತಕ್ಕಂಥದ್ದಿದ್ರೆ ಮಂಗಳ ಕಾರ್ಯಗಳು ನಡೀತಾವೆ, ದೈವಿಕ ಆಚರಣೆಗಳು ಕೂಡ ನಡೀತಾವೆ. ಹಾಗೆ ಜನರಿಗೆ ಅನ್ನದಾನ ಆಗಿರ್ಬೋದು, ವಸ್ತ್ರದಾನ ಆಗಿರ್ಬೋದು, ಅಥವಾ ಹಣಕಾಸಿನ ದಾನ ಆಗಿರ್ಬೋದು, ಇಂಥ ದಾನ ಧರ್ಮಗಳು ಕೂಡ ಜರುಗ್ತಾವೆ. ಕೈಲಾದಂತಹ ಸಹಾಯವನ್ನು ಮಾಡ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳಲ್ಲಿ ಮುಂದೆ ಇರ್ತಕ್ಕಂಥದ್ದು, ಇಂಥ ಕಾರ್ಯಗಳು ಜನರ ಏಳಿಗೆಗೆ, ಕಲ್ಯಾಣಕ್ಕೆ ಆ ಜೀವಗಳು ಅವಶ್ಯವಾಗಿ ಯಾವ್ಯಾವುದೋ ವಿಭಾಗಗಳಾಗಲಿ ಕಾರ್ಯಕ್ಷೇತ್ರದಲ್ಲಿ ಅವರ ಕಾರ್ಯಗಳನ್ನು ಕೂಡ ನಿರ್ವಹಿಸ್ತಾ, ಕ್ರೀಡೆಗಳನ್ನು ಕೂಡ ನಿರ್ವಹಿಸ್ತಾ, ರಾಜಕೀಯ ಕಾರ್ಯಗಳನ್ನು ಕೂಡ ನಿರ್ವಹಿಸ್ತಾ, ಕೃಷಿ ಚಟುವಟಿಕೆಗಳನ್ನು ನಿರ್ವಹಿಸ್ತಾ, ವ್ಯಾಪಾರ ಅಭಿವೃದ್ಧಿಗಳನ್ನು ನಿರ್ವಹಿಸ್ತಾ, ಯಾವುದೋ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಯವರಾಗಿರ್ಬೋದು, ಅವರ ಕರ್ತವ್ಯಗಳನ್ನು ಕೂಡ ನಿರ್ವಹಿಸ್ತಾ, ಜೊತೆ ಜೊತೆಗಿಂತ ಧಾರ್ಮಿಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲಿ ಕಾರ್ಯಾಚರಣೆಗಳು ಜರುಗ್ತಾವೆ ಅಲ್ಲಿ ದೈವಶಕ್ತಿ ಮತ್ತು ದಿವ್ಯಶಕ್ತಿ ಇದ್ದೇ ಇರ್ತಾರೆ, ಅವರ ವಾಸ ಇದ್ದೇ ಇರುತ್ತೆ. ಅಂತಹ ಜಾಗದಲ್ಲೇ ಮನೆ ನೆಲೆಸಿದ್ರೆ ಸುತ್ತಮುತ್ತಲಿನ ವಾತಾವರಣ ಚೆಂದಾಗ್ತಕ್ಕಂಥದ್ದು, ದೇವಸ್ಥಾನಗಳು ನಿರ್ಮಾಣ ಆಗ್ತಕ್ಕಂಥದ್ದು, ಅಲ್ಲಿನ ಜನರಲ್ಲಿ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದು, ಪರಿಸರದಲ್ಲಿ ಹಸಿರು ಕ್ರಾಂತಿಗಳು ಆಗ್ತಕ್ಕಂಥದ್ದು ಅಥವಾ ಮಳೆ ಇತ್ಯಾದಿ ಆಗ್ತಕ್ಕಂಥದ್ದು, ನೀರಿನ ಉತ್ಪನ್ನ ಅಥವಾ ನೀರಿನ ಜಲಧಾರೆ ಆಗ್ತಕ್ಕಂಥದ್ದು, ಗಿಡ ಮರಗಳ ಆಗುವುದರ ಜೊತೆ ಜೊತೆಗೆ ಈ ಒಂದು ಪಶು ಪಕ್ಷಿಗಳು, ವಿಶೇಷವಾಗಿ ಪಕ್ಷಿಗಳು ಇಂಚರವನ್ನು ಉಂಟು ಮಾಡ್ತಕ್ಕಂಥ ಪಕ್ಷಿಗಳ ವಾಸ ಆಗ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಪ್ರಾಣಿಗಳು ಅಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಕಾಡುಗಳಿದ್ರೆ ಅಥವಾ ಜಾಗಗಳಿದ್ರೆ ಅದಿರ್ಬೋದು, ಆದರೆ ಪ್ರಾಣಿಗಳಿಗಿಂತ ಪಕ್ಷಿಗಳ ಇಂಚರ, ಸಕಾರಾತ್ಮಕ ವಾತಾವರಣ ಇದು ಅವಶ್ಯವಾಗಿ ನಿರ್ಮಾಣ ಆಗುತ್ತೆ. ಚಿಟ್ಟೆಗಳಾಗಿರ್ಬೋದು, ಹಾಗೆಯೇ ಸ್ವರವನ್ನು ಉತ್ಪನ್ನ ಮಾಡ್ತಕ್ಕಂಥ ಈ ಹುಳುಗಳ ರೂಪದಲ್ಲೇ ಆಗಿರ್ಬೋದು, ಸಕಾರಾತ್ಮಕ ವಾತಾವರಣ, ಟೋಟಲಿ ಸಕಾರಾತ್ಮಕ ವಾತಾವರಣ ಇರುತ್ತೆ. ಮತ್ತು ಗಿಡಗಳಿಗೆ ಕೀಟಾಣುಗಳು ಆಗ್ತಕ್ಕಂಥದ್ದು ಕಡಿಮೆ ಇರುತ್ತೆ. ಹಾಗೆಯೇ ಹೂವು ಆಗಿರ್ಬೋದು, ಹಣ್ಣಾಗಿರ್ಬೋದು, ಆ ಸಸ್ಯಕಾಶಿಯಲ್ಲಿ ಸಮೃದ್ಧವಾಗಿ ಆಗುತ್ತೆ. ಆಕಳು ಇದ್ದರೆ ಹಸು ಸಾಕ್ತಕ್ಕಂಥದ್ದಿರುತ್ತೆ, ಹಸು ಚೆನ್ನಾಗಿ ಹಾಲು ಕೊಡ್ತಕ್ಕಂಥದ್ದು ಇರುತ್ತೆ. ಆ ಮನೆಯಲ್ಲಿ ಅಭಿವೃದ್ಧಿಯ ಲಕ್ಷಣಗಳು ಕೂಡ ಕಾಣ್ತಾವೆ. ಯಾವುದೇ ಪ್ರಾಣಿ ಪಕ್ಷಿ ಏನು ಸಾಕಿದ್ರೂ ಕೂಡ ಅವು ಆಯಸ್ಸಿಗೆ ಮುಂಚೆ ಜೀವವನ್ನು ಕಳ್ಕೊಳ್ಳೋದಿಲ್ಲ, ಪೂರ್ಣ ಆಯಸ್ಸನ್ನು ಬದುಕ್ತಾವೆ. ಸಾಯ್ತಕ್ಕಂಥದ್ದಂತೂ ಶತಸಿದ್ಧ ಇರುತ್ತೆ, ಆದರೆ ಪೂರ್ಣ ಆಯಸ್ಸನ್ನು ಕೂಡ ಮನುಷ್ಯ ಆಗಲಿ ಪ್ರಾಣಿ ಪಕ್ಷಿಗಳಾಗಲಿ ಬದುಕ್ತಾವೆ. ಇದನ್ನು ನೋಡ್ಬೋದು. ರೋಗ ರುಜಿನಗಳಿಂದ ಮುಕ್ತವಾಗಿರುತ್ತೆ ಮನೆಯ ವಾತಾವರಣ, ಸಕಾರಾತ್ಮಕ ವಾತಾವರಣ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಹೀಗೆ ದೈವಶಕ್ತಿ ದಿವ್ಯಶಕ್ತಿ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಸಕಾರಾತ್ಮಕ ಮನೆಗೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಜೊತೆ ಜೊತೆಗೆ ನೋಡುವುದು, ಜೊತೆ ಜೊತೆಗೆ ಹಾಗೆ ಸಮಾಜಮುಖಿ ಅಂದರೆ ಅನ್ಯ ಜೀವಿಗಳು ದೇಹಧಾರಿ ಯಾರಿರ್ತಾರೆ ಅವರಿಗೂ ಕೂಡ ಅನುಕೂಲ ಆಗ್ತಕ್ಕಂತಹ ಮನುಷ್ಯ ರೂಪದಲ್ಲಿ, ಪ್ರಾಣಿ ಪಕ್ಷಿ ರೂಪದಲ್ಲಿ, ಜಲ ವನಚರದ ರೂಪದಲ್ಲಿ, ವನ ಅಂದರೆ ಕಾಡಾಗಿರ್ಬೋದು, ಕಾನನ ಅಂತ ನಾವೇನು ಕರಿತೇವೆ, ಆ ಪರಿಸರ ಆಗಿರ್ಬೋದು, ಅದರ ರಕ್ಷಣೆಗೆ ಸಕಾರಾತ್ಮಕತೆ ವಾತಾವರಣಕ್ಕೂ ಕೂಡ ಕಾರ್ಯಗಳು ಜರುಗ್ತವೆ. ದಿವ್ಯಶಕ್ತಿ ದೈವಶಕ್ತಿ ಯಾರ ಮನೆಯಲ್ಲಿ ನೆಲೆಸಿರ್ತಾರೆ ಇಂಥ ಕಾರ್ಯಗಳು ಒಂದಾದರೂ ಎರಡಾದರೂ ಲಕ್ಷಣಗಳು ಅವಶ್ಯವಾಗಿ ಮನುಷ್ಯರಲ್ಲಿ ಇರ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಮಗೆ ಸುತ್ತ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಡುವಂಥದ್ದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ನಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹೊಟ್ಟೆಗೆ ಮದ್ದಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೂ ಕೂಡ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಸಾಮುದ್ರಿಕ ಇತ್ಯಾದಿ ಏನು ಸಮಸ್ಯೆಗಳು ನಿಮಗೆ ಇರ್ತಾವಂತ ವಿಭಾಗದಲ್ಲಿ ಶಾಸ್ತ್ರ ಇತ್ಯಾದಿ ಕೇಳಿಕೊಂಡು, ಅಂದರೆ ಹಸ್ತ ಸಾಮುದ್ರಿಕ ಪರಿಶೀಲನೆ ಶಾಸ್ತ್ರ ಇತ್ಯಾದಿ ಕೇಳಿಕೊಂಡು, ಕಾನೂನಾತ್ಮಕ ವಿಷಯಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೂ ಸಂಬಂಧಪಟ್ಟಂಥ ಕನ್ಸಲ್ಟೇಷನ್ ತೊಗೊಂಡು ನೀವು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಹಸ್ತ ಸಾಮುದ್ರಿಕ, ಅಂಗ ಸಮಸ್ತ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಸಮಯ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಅಥವಾ 8 ಗಂಟೆ ಒಳಪಟ್ಟು ನೀವು ಕರೆಯನ್ನು ಮಾಡ್ಬೋದು. ಅದರ ನಂತರ ಸಮಯದಲ್ಲಿ ಅವಧಿಯಲ್ಲಿ ಕರೆಯನ್ನು ಮಾಡಬಾರ್ದಾಗಿ ಕೋರ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.